ಅಲ್ಲ ಕಣ್ಮರಯ್ಯ, ಬಂದು ಹಿಂಗ್ ಕುಂತಿದೀಯಲ್ಲ, ಟೈಮ್ ನೋಡಿ ಏಟತ್ತಾಯ್ತು. ಮಗ ಎಲ್ಲ ಬತ್ತೈತೆ ಏನು, ಫೋನಾರ ಮಾಡ್ಬಾರ್ದೆ?
ಓ ತಡ್ಕೊಳಮಿ, ಯಾಕಂಗಾಡಿಯೇ? ನಾನು ಫೋನ್ ಮಾಡಿದ್ದೆ, ಇಲ್ಲಿ ಹತ್ರದಲ್ಲೇ ಬತಾವನಿಯಿಂದ. ಓ, ಇವಳೊಬ್ಳಿಗೆ ಮಗ, ನನಗೆಂದ್ರೆ ಮಗನೇ.
ಸರಿ ಕಣ ಆಯ್ತು ಬಿಡು, ಫೋನ್ ಮಾಡಿದ್ದೆ ಅಂತ ಹೇಳು. ಅದ್ನ ಯಾಕೆ ಹಂಗ್ ಲೊಡ ಲೊಡ ಅಂತ ಬೋದಿ? ಅಲ್ಲ ಕಣ್ಮವ, ಮಾವ ಈಟತ್ತಾದ್ರೆ ಇನ್ನೂ ಬರಲೇ ಇಲ್ಲ.
ಓ, ಇಷ್ಟ ಗಂಟ ನಿಮ್ಮ ಅತ್ತೆದಾಯ್ತು, ಈಗ ನಿಂದೆ ಹೇಳಿಲ್ವಾ? ಫೋನ್ ಮಾಡಿದ್ದೆ ಬತಾವನಿ ಅಂತ ಹೇಳ್ದ ಅಂತ. ನೋಡಲ್ಲಿ ಗಾಡಿ ಬಂದಂಗಾಯ್ತು, ನನ್ನ ಮಗ ಬಂದೆ ನೋಡ ನಡಿ.
ಇದೇನ್ ಮರಯ್ಯ ಬರೀ ಕಾರ್ ಕಾಣ್ತೈತೆ ನನ್ನ ಮಗೆಲ್ಲ.
ತಡ್ಕೊಳಮಿ ವಸಿಯ, ಕಾರಿಂದ ಇಳಿಯೋದ್ ಬೇಡವೇ? ಒಂದೇ ಉಸಿಗಾಡ್ತಾಳಂಗೆ.
ಅತ್ತೆ ಕಾರ್ ನೋಡತ್ತೆ ಎಷ್ಟು ಸಂದಾಗದೆ, ಮಾವ ನೋಡತ್ತೆ ಎಂತ ಕಾರ್ ತಗೊಂಡೈತೆ. ಏ ಸುಮ್ಕಿರೆ, ನಾನು ನನ್ನ ಮಗ ಇಲ್ಲ ಅಂತ ನೋಡ್ತಿದ್ರು ಕಾರಿನ ಚಿಂತೆ ಆಗದೆ.
ಅವ್ವ.
ಮಗ ಈಗ ಬಂದಿದ್ಯಾ ಮಗ? ಸಂದಕ್ಕಿದೆಯೇ?
ಅಪ್ಪ ಸಂದಕ್ಕಿದೀಯೇನಪ್ಪ? ಹೂ ಕಣ್ ಮಗ, ಸಂದಕ್ಕಿವ್ನಿ. ನೀನ್ ಸಂದಕ್ಕಿದೀಯೇ? ಹೂನಪ್ಪ, ನಾನ್ ಸಂದಕ್ಕಿವ್ನಿ. ಅಲ್ಲ ಕಣ್ ಮಗ, ಎಷ್ಟ್ ದಿವಸ ಆತ್ ಮಗ ನೀನ್ ನೋಡಿ, ಹೆಂಗಿದ್ಯಾ ಮಗ? ನೋಡಪ್ಪ ಹೆಂಗಿವ್ನಿ ಅಂತ, ಸಂದಕ್ಕಿದೀನಾ?
ಮಾವ ಸಂದಕ್ಕಿದ್ಯಾ ಮಾವ?
ಯಾರು ಯಾರು ನೀವು? ಗೊತ್ತಾಯ್ತಾ ಇಲ್ವಲ್ಲ?
ಇದ್ಯಾಕೆ ಮಾವ ಹಿಂಗ್ ಕೇಳಿಯೇ, ನಾನು ಗೊತ್ತಾಯ್ತಾ ಇಲ್ವಾ ನಿನ್ಗೆ?
ಯಾರು ಯಾರು ಅಂತ ಗೊತ್ತಾಯ್ತಾ ಇಲ್ವಲ್ಲ ನೀನು?
ಇದ್ಯಾಕೆ ಮಾವ ಹಿಂಗಂದಿಯೇ, ನಾನು ಯಾರು ಅಂತ ಗೊತ್ತಾಯ್ತಾ ಇಲ್ವಾ?
ಸುಮ್ಮನೆ ನೀನು ರೇಗಿಸ್ತಾವ್ನಿ, ನೀನ್ ಯಾಕೆ ಮಕ ಇಷ್ಟಪಡ್ಕೊಂಡಿಯ್ಯ ಸುಮಾ?
ಏ ಹೋಗ್ ಮಾವ, ನಂಗೆ ಎಷ್ಟು ಬೇಜಾರಾಯ್ತು, ನಮ್ಮ ಮಾವ ನಾನು ಕಂಡಿಡಿದಿಲ್ವಲ್ಲ ಅಂತ.
ಹ್ಞೂ, ನಾನೇನ್ ಮರ್ತಿಲ್ಲ ಕಣ್ ಹೇಳು. ನಾನು ಅಮೆರಿಕಕ್ಕೆ ಹೋಗೋ ಮುಂಚೆ ಜಲ್ ಜುಟ್ಟು ಹಾಕೊಂಡು ಇಟ್ ಲಂಗ ಹಾಕೊಂಡು ಸ್ಕೂಲ್ಗೆ ಹೋಗ್ತಿದ್ದೆ ತಾನೆ. ಈಗ ನೋಡು ಎಷ್ಟು ಉದ್ದ ಬೆಳೆದಿದೆಯಾ.
ಏ ಹೋಗ್ ಮಾವ, ನೀನು ಏನೇನೋ ಹೇಳ್ಬೇಡ ನಂಗೆ, ನಂಗೆ ನಾಚಿಕೆ ಆಯ್ತದೆ.
ಹಾ, ನಾಚಿಕೆ ಆಯ್ತದ? ನಾಚಿಕೆ ಆಗಂತ ನಾನೇನು ಹೇಳ್ದೆ?
ಏ ಸುಮ್ಕಿರ್ ಮಾವ, ನೀನು ಏನೇನೋ ಮಾತಾಡ್ಬೇಡ.
ಸರಿ ಸರಿ ನಡೀರಿ ಎಲ್ಲ ಒಳಿಕೆ, ಬಾಗ್ಲಲ್ಲಿ ನಿಂತ್ಕೊಂಡು ಎಷ್ಟು ಗಂಟೆ ಮಾತಾಡಿರಿ.
ನಡಿ ಮಗ ಒಳಿಕೆ.
ನಿಂತ್ಕೊ ಮಾವ, ಅಲ್ಲೇ ಒಳಗೆ ಬರ್ಬೇಡ.
ಯಾಕೆ ಕುಸುಮ, ನನ್ನ ಮಗನ ಒಳಗೆ ಬರಬೇಡ ಅಂತ ಹೇಳಕ್ ನೀನೇ?
ಯಾಕವ ಯಾಕವ ಸುಮಾ, ನಿಮ್ಮ ಅವನ್ ಬರ್ಬೇಡ ಅಂತೀಯ? ಅವ್ನು ಐದು ವರ್ಷ ಆದ್ಮೇಲೆ ಮನೆಗೆ ಬರ್ತಾವನೆ, ಒಳಗೆ ಬರ್ಬೇಡ ಅಂತೀಯಲ್ಲ ಯಾಕವ?
ನೀವು ಕೊಟ್ಟಿರೋ ಸದ್ರ ಅಂತದ್ದು, ಇವಳೆ ನನ್ನ ಮಗನ ಒಳಗೆ ಬರ್ಬೇಡ ಅಂತ ಹೇಳಕ್ಕೆ. ನಡಿಲ ಮಗ ಒಳಿಕೆ, ಅವಳ ಮಾತೇನು ಕೇಳಿಯಾ?
ಮಾವ ಬರ್ಬೇಡ ಅಂದ್ರೆ ಬರ್ಬೇಡ, ಅಲ್ಲೇ ನಿಂತ್ಕೋಬೇಕು ನೀನು.
ಯಾಕೆ ಯಾಕೆ ಕುಸುಮ ಮಾವನ ಒಳಗೆ ಬರ್ಬೇಡ ಅಂತ ಹೇಳ್ತಾ ಇದೀಯಾ? ನಿಂಗೇನು ಹುಚ್ಚಿಡಿತಾ ಹೆಂಗೆ?
ಯಾರು ಏನ್ ಹೇಳಿದ್ರು ಸರಿನೇ, ನಾನು ಒಳಗೆ ಹೋದ ಆಚೆ ತಟ್ಟೆ ತರಗಂಟ ಮಾವ ಇಲ್ಲೇ ನಿಂತಿರ್ಬೇಕು. ಬಹಳ ದಿವಸ ಆದ್ಮೇಲೆ ಮನೆಗೆ ಬರ್ತಾ ಇದೀಯ. ನಮ್ಮೂರಲ್ಲಿ ನೀನು ಒಬ್ಬನೇ ಅಮೆರಿಕಕ್ಕೆ ಹೋಗಿರೋನು. ಎಲ್ಲ ದೃಷ್ಟಿನೂ ನಿನ್ ಮೇಲೆ ಬಿದ್ದಿರ್ತದೆ, ಅದಕ್ಕೆ ದೃಷ್ಟಿ ತೆಗಿಯೋಣ ಅಂತ ಹೇಳ್ದೆ.
ನೋಡೆ ನೋಡು, ನಿನ್ಗಿಲ್ವಲ್ಲ ಬುದ್ಧಿ, ನನ್ನ ಸೊಸೆಗೈತೆ. ಮಗ ದೂರದಿಂದ ಬಂದವನೇ, ದೃಷ್ಟಿ ತೆಗಿಬೇಕು ಅನ್ನೋ ಬುದ್ಧಿ ನಿನಗಿಲ್ದಂಗೋಯ್ತು.
ಅಯ್ಯ ಅಯ್ಯ ಸಾಕು ಸುಮ್ಮನೆ, ಏನ್ ನೀನು ಸಸ್ಯ ಸೀಮೆಗಿಲ್ದೋಳಲ್ಲ.
ಹೂವ ಅಪ್ಪ ಬಾಕಲ್ ನಿಂತ್ಕೊಂಡು ಕಿತ್ತಾಡ್ತಾ ಇರ್ತಿದ್ರೆ ಒಳಗಿಲಿಕ್ಕೆ ಹೋಗದೆ ಹೆಂಗೆ?
ಅಯ್ಯೋ ಇವ್ರದ್ದಿದ್ದೆ ರಾಮಾಯಣ. ನಡಿ ಮಗ ಒಳಿಕೆ. ತಗಮ್ಮವ ಹೂವನ ನಿನಗಾಗಿ ತಂದೀವ್ನಿ.
ಹ್ಞೂ, ನನಗೋಸ್ಕರ ತಂದಿದ್ಯಾ? ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. Thank you Suma.
ಮಾವ ನಾನೇನ ನಿನಗೆ ಹೂ ತಂದು ಕೊಟ್ಟಿವ್ನಿ, ನೀನು ನನಗೇನು ತಂದಿದ್ದೀಯ ಅಮೇರಿಕದಿಂದವಾ? ಸುಮ ಸುಮ್ಕಿರೆ, ಅವ್ನು ಈಗಿನ ಒಳಗೆ ಬರ್ತಾವನಿ, ಅವನೇನು ತಲೆ ತಿಂದಿ, ದೂರದಿಂದ ಬಂದವನಿ ಸುಸ್ತಾಗಿ. ಅವ್ನು ಸ್ನಾನಗಿನ ಮಾಡ್ಕೊಂಡು ಹೊಟ್ಟೆಗೆ ತಿಂದು ಹೊಸಿ ಹೊತ್ತು ಮನ್ಕೊಂಡು ಹೇಳಿ. ನಡಿ ಮಗ ಹೋಗಿ ಸ್ನಾನಗಿನ ಮಾಡ್ಕೊಂಡು ಬರೋ, ಒಟ್ಟಿಗೆ ಕೊಡ್ತೀನಿ ತಿಂದ್ಬಿಟ್ಟು ಹೊಸಿ ಹೊತ್ತು ಮನ್ಕೊಂಡು ಹೇಳಿವಂತೆ.
ಸರಿ ಕಣವ, ಆಯ್ತು, ಸ್ನಾನ ಮಾಡ್ಕೊ ಹೋಗ್ತೀನಿ.
ಉಫ್, ಒಂದೇ ಉಸಿರು ಓಡ್ ಬಂದು ಸುಸ್ತಾಗೋಯ್ತು. ಅಳಿಮಯ್ಯ ಯಾವಾಗ ಬಂದೆ ಅಳಿಮಯ್ಯ? ಸಂದಕ್ಕಿದೆಯೇ? ಓ ಮಾವ, ಈಗ ಬಂದ್ರೆ? ನಾನುವೇ ಈಗಿನ ಬಂದೆ. ನೀವು ಸಂದಕ್ಕಿದ್ದೀರಾ ಮಾವ? ಅತ್ತೆ ಬರ್ಲಿಲ್ವಾ? ಅಯ್ಯೋ, ನಿಮ್ಮ ಅತ್ತೆ ದನ ಕರ ಕುರಿ ಅನ್ಕೊಂಡು ಮನೆ ತಲೆ ಅವಳು. ನಾವು ಬಂದ್ಬಿಟ್ರೆ ಮನೆ ತಲೆ ಯಾರಪ್ಪ ನೋಡೋರು? ಅದಕ್ಕೆ ನಾನೇ ಬಂದೆ. ಅಂತೂ ಇಂತೂ ಅಮೆರಿಕದಿಂದ ಯಾವ್ದಾರು ಒಂದು ಬಿಳಿ ಹುಡುಗಿ ಕರ್ಕೊಬರ್ಲಿಲ್ಲ ಜೊತೆಲಿ, ಅದೊಂದೇ ನಮ್ಮ ಪುಣ್ಯ.
ಯಾಕಣ್ಣ ಯಾಕಣ್ಣ ಹಂಗೆ ಕೇಳಿ ನನ್ನ ಮಗನ್ಗೆ? ನನ್ನ ಮಗ ಎಂತನಂತ ಗೊತ್ತಿಲ್ವೇನಣ್ಣ ನಿನಗೆ? ನನ್ನ ಮಗನ್ ನಂಗೆ ಕೇಳ್ತಿಲ್ಲಣ್ಣ ನೀನು? ಅವ್ನು ಯಾವತ್ತಿದ್ರು ಸುಮ್ಮನೆ ಮದುವೆ ಆಗೋದು, ಸುಮ್ ಕಿರಣ.
ಹ್ಞೂ ನನಗೂ ಗೊತ್ತು, ಆದ್ರೂ ಮನ್ಸಲ್ಲಿ ಒಂಥರ ಭಯ ಇತ್ತು, ಎಲ್ಲಾರ ಯಾರು ಪಾರಿ ನೋಡಿ ಕರ್ಕೊಂಬಂದ್ಬಿಟ್ರೆ ಜೊತೆಲಿ ಏನಪ್ಪ ಮಾಡೋದು ಅಂತ. ನನ್ನ ಮಗ ಈಗಿನ ಅಮೆರಿಕದಿಂದ ಸುಸ್ತಾಗಿ ಬಂದವನಿ, ಒಂದಷ್ಟೊತ್ತ ಸುಧಾರಿಸ್ಕೊಳ್ಳಿ, ನೀವಿಬ್ರು ಸುಮ್ಮನಿರ್ತೀರಾ? ಅಪ್ಪ, ಕುಸುಮ ಆರತಿ ಮಾಡೋದ್ರಲ್ಲಿ ಒಳಗೆ ಸೇರ್ಕೊಬಿಟ್ಟವಳು. ಎಲ್ಲದಪ್ಪ ಕರಿಯಪ್ಪ? ಅಯ್ಯೋ ಸುಮ್ಕಿರ್ ಮಗ, ಆ ಎಣ್ಣಿಗೆ ಒಸಿನ ನಾಚಿಕೆಯ ಹೋಗಿ ಒಳಗೆ ಸೇರ್ಕೊಬಿಟ್ಟವಳೆ, ಆಚಿಕೆ ಒಂಡ್ವಲ್ಲು. ನಾಚಿಕೆ ನಾಚಿಕೆ ಪಡುವಂಥದ್ದು ಏನಿದೆಯಪ್ಪ ಇಲ್ಲಿ? ನಾನು ಅವ್ರ ಮಾವ ಅಲ್ವಾ ಬಂದಿರೋದು. ಅವಳು ನೋಡಿ ತುಂಬಾ ದಿವಸ ಆಯ್ತು, ಮಾತಾಡ್ಸ್ಬೇಕಾಗಿತ್ತು. ಅವಳು ಆಚೆ ಮಾಡಿದ್ರೆ ಒಳಗೆ ಬಂದು ಸೇರ್ಕೊಬಿಟ್ಲು, ನನಗೆ ಕಾಣಿಸ್ತಾನೆ ಇಲ್ಲ. ಅಯ್ಯೋ ಸರಿ ಕಣ್ಣು, ನಡಿ ಮಗ, ನೀ ಸ್ನಾನಗಿನ್ನ ಮಾಡ್ಕೊಂಬರು. ಆಟೋತಿಗೆ ಉಣ್ಣ ಪಣ್ಣಕ್ಕೆಲ್ಲ ತಯಾರಿ ಮಾಡಿಸಳೆ, ಅವಾಗ ಸಿಕ್ಕಳೆ ಮಾತಾಡ್ಸಿವಂತೆ. ಸರಿ ಕಣಪ್ಪ, ಆಯ್ತು, ನಾನು ಹೋಗಿ ಸ್ನಾನ ಮಾಡ್ಕೊಬರ್ತೀನಿ.
ಇನ್ನೇನು ಮಾವ ಸಮಾಚಾರ?
ಏನು ಇಲ್ಲ ಸುಮಾ, ಏನೇನಿಲ್ಲ ಸಮಾಚಾರ. ನನಗೆ ತುಂಬಾ ಸುಸ್ತಾಗ್ತಾ ಇದೆ, ಹೋಗಿ ಸ್ನಾನ ಮಾಡ್ಕೊಬರ್ಬೇಕು.
ನಡಿ ಮಾವ, ನಾನು ಬಂದನು, ಬೆಂತಿ ಕೊಟ್ಟ ನಿನಗೆ.
ಬೇಡಪ್ಪ, ನೀನೇನು ಬೆಂಕಿ ಬೇಡ, ನಮ್ಮ ಅವ್ವನ ತಲೆ ತಿಕ್ಕಿಸ್ಕೊತೀನಿ ನಾನು.
ಅದು ಯಾಕಂಗೆ ಸಾಕಾಗಿಯ ಮಾವ? ನಾನೇ ಅಲ್ವೇ ನಿನ್ ಮೇಲೆ ನಿನಗೆ ಬೆಂತಿಕ್ಕಳು, ನಾನೇ ನಿನ್ನ ಮದುವೆ ಆಗ್ಬೇಕಾಗಿರೋದು.
ಏನೋ, ನಾನು ನಿನ್ನ ಮದುವೆ ಆಗ್ಬೇಕಾ? ಏನು ಹೇಳಿದ್ವು ಹಂಗಂತ?
ಇನ್ನೇನು ಮಾವ, ನನ್ನನ್ನೇ ನಿನ್ನ ಮದುವೆ ಆಗ್ಬೇಕಾಗಿರೋದು. ನಾನು ಡಿಗ್ರಿ ಓದ್ಕೊಂಡಿನಿ, ನನ್ನನ್ನು ಬಿಟ್ಬಿಟ್ಟು ಕುಸುಮನ್ ಮದುವೆ ಆಗಕ್ಕಾಯ್ತದ? ಅವಳು ಸೆಕೆಂಡ್ ಇಯರ್ ಫೇಲ್ ಹಾಕೊಂಡ್ ಕೂತವಳು.
ಇಲ್ಲ ಇಲ್ಲ, ನಾನು ಯಾರು ಒಳ್ಳೆಯವರು ಅನ್ನಿಸ್ತಾರೋ, ಯಾರು ನನ್ನನ್ನು ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೋತಾರೋ, ನನ್ನನ್ನು ಅರ್ಥ ಮಾಡ್ಕೋತಾರೋ ಅವ್ರನ್ನೇ ನನ್ನ ಮದುವೆ ಆಗೋದು.
ಏ ಸುಮ್ಕಿರ್ ಮಾವ, ನಾವೇ ನೀನಂದ್ರೆ ಬೋ ಇಷ್ಟನೇ, ನಾನು ಚಂದಕ್ಕೆ ಅರ್ಥ ಮಾಡ್ಕತೀವ್ನಿ, ನನ್ನೇ ನಿನ್ನ ಮದುವೆ ಆಗ್ಬೇಕು.
ಅದು ನೀನೆಲ್ಲ ಹೇಳ್ಬೇಕಾಗಿರೋದು. ನಾನು ನನ್ನ ಯಾರು ಪ್ರೀತಿ ಮಾಡ್ತಾರೋ, ನನ್ಗೆ ಯಾರು ಚೆನ್ನಾಗಿ ಅರ್ಥ ಮಾಡ್ಕೋತಾರೋ ನನ್ನ, ಅವ್ರನ್ನೇ ನನ್ನ ಮದುವೆ ಆಗೋದು.
ಸರಿ ಸರಿ ಆಯ್ತು ಕತೆ, ಹೋಗಿ ಸ್ನಾನ ಮಾಡ್ಕೊ ಬರೋ.
ಇನ್ನೇನ್ರಪ್ಪ, ನಮ್ಮ ಚಾನಲ್ ಯಾರಾದ್ರು ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಲವ್ರಾ?